ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಕರ್ನಾಟಕದ ಪವಿತ್ರ ಕ್ಷೇತ್ರವೆಂದೇ ಟಿ ನರಸೀಪುರ ತ್ರಿವೇಣಿ ಸಂಗಮ ಹೆಸರುವಾಸಿ. ದಕ್ಷಿಣ ಕಾಶಿ ದೇಗುಲಗಳ ನಗರ ಎಂದೇ ಖ್ಯಾತಿ ಪಡೆದಿರುವ ದೇಗುಲಗಳ ತವರೂರು. ಇಡೀ ದಕ್ಷಿಣ ಭಾರತದಲ್ಲಿ ಟಿ ನರಸೀಪುರದಲ್ಲಿ ಮಾತ್ರ ನಡೆಯುವ ಕುಂಭಮೇಳ ಈ ಬಾರಿ ಅದ್ಧೂರಿಯಾಗಿ ನಡೆಯಲಿದೆ. ಜಾನ್ವರಿ ಹದಿಮೂರರಿಂದ ಫೆಬ್ರವರಿ ಇಪ್ಪತ್ತಾರವರೆಗೆ PrayagRaj ನಲ್ಲಿ Maha Kumbhamela ನಡೆಯಿತು. ಮಹಾಕುಂಭಮೇಳಕ್ಕೆ ಹೋಗೋಕ್ಕಾಗದೇ ಇರೋರು ಬೇಜಾರು ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಯಾಕಂದರೆ ಫೆಬ್ರವರಿ ಹನ್ನೆರಡರಂದು ಪವಿತ್ರ Kumbh ಸ್ನಾನ ನಡೆಯಲಿದೆ. ಅಂದು ಬೆಳಗ್ಗೆ ಒಂಬತ್ತರಿಂದ ಒಂಬತ್ತುವರೆ ಒಳಗಡೆ ಶುಭ ಮೀನ ಲಗ್ನ ಮತ್ತು ಮಧ್ಯಾಹ್ನ ಹನ್ನೆರಡರಿಂದ ಒಂದು ಗಂಟೆವರೆಗೆ ವೃಷಭ ಲಗ್ನ ಕುಂಭಮೇಳ ಪುಣ್ಯ ಸ್ನಾನ ಮಾಡಲು ಮುಹೂರ್ತ ನಿಗದಿ ಮಾಡಲಾಗಿದೆ. ಪುಣ್ಯಕ್ಷೇತ್ರ ದಕ್ಷಿಣ ಕಾಶಿ ಎಂದೇ ಪ್ರಸಿದ್ಧ ಆಗಿದೆ. ಈ ಪುಣ್ಯಕ್ಷೇತ್ರ ಇರೋದು Mysore ಜಿಲ್ಲೆಯ ಟಿ ನರಸೀಪುರ ತಾಲೂಕಿನಲ್ಲಿ. ಕಾವೇರಿ, ಕಪಿಲ ಹಾಗೂ ಸ್ಫಟಿಕ ಸರೋವರಗಳು ಸೇರೋ ಟಿ ನರಸೀಪುರದ ತ್ರಿವೇಣಿ ಸಂಗಮದಲ್ಲಿ ಫೆಬ್ರವರಿ ಹತ್ತರಿಂದ ಮೂರು ದಿನಗಳ ಕಾಲ ಕುಂಭಮೇಳ ನಡೆಯುತ್ತೆ. ಮೂರು ವರ್ಷಗಳಿಗೊಮ್ಮೆ ನಡೆಯೋ ಈ ಕುಂಭಮೇಳ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಕೋವಿಡ್ ಕಾರಣದಿಂದ ಕುಂಭಮೇಳ ನಡೆದಿರಲಿಲ್ಲ. ಆರು ವರ್ಷಗಳ ನಂತರ ನಡೀತಿರೋ ಈ ಕುಂಭಮೇಳದಲ್ಲಿ ಲಕ್ಷಾಂತರ ಭಕ್ತರು ಸೇರೋ ನಿರೀಕ್ಷೆ ಇದೆ. ದಕ್ಷಿಣ ಕಾಶಿ ಅಂದೇ ಪ್ರಸಿದ್ಧ ಆಗಿರೋ ಟಿ ನರಸೀಪುರದ ತ್ರಿವೇಣಿ ಸಂಗಮದಲ್ಲಿ ನಡೆಯೋ ಕುಂಭಮೇಳ ಭಾರತೀಯರಿಗೆ ಸನಾತನ ಸಂಸ್ಕೃತಿ ಮತ್ತು ದಿವ್ಯ ಜೀವನ ಧರ್ಮವನ್ನು ಸಾರುವ ಧಾರ್ಮಿಕ ಕಾರ್ಯಕ್ರಮ ಆಗಿದೆ. ಕುಂಭಮೇಳ ಸ್ಥಳ ಪುರಾಣ ವಿಶೇಷತೆ ತಿಳಿದುಕೊಂಡು ಸ್ನಾನ ಮಾಡಿದರೆ ಸ್ಥಳ ಪುರಾಣ ಪ್ರಕಾರ ನಿಮ್ಮ ಏಳು ಜನ್ಮಗಳ ಪಾಪ ನಿವಾರಣೆಯಾಗುತ್ತೆ. ಈ ಸ್ಥಳದಲ್ಲಿ ಕಾಶಿಗಿಂತಲೂ ಸಾಸಿವೆ ಕಾಳಷ್ಟು ಪುಣ್ಯ ಜಾಸ್ತಿ ದೊರೆಯುತ್ತೆ. ಪ್ರಪಂಚದಲ್ಲಿ ಎಲ್ಲೂ ಇರದ ದೇವಾಲಯ ಈ ಟಿ ನರಸೀಪುರದಲ್ಲಿದೆ. ಈ ದೇವಾಲಯದಲ್ಲಿ ಶಿವಲಿಂಗದ ತಲೆಯ ಮೇಲಿಂದ ಸದಾ ಕಾವೇರಿ ನೀರು ಉದ್ಭವ ಆಗ್ತಿರುತ್ತೆ. ಸುಮಾರು ಎಂಟು ಸಾವಿರ ಹಳೆಯದಾದ ಮರವನ್ನು ಸ್ವಯಂ ಬ್ರಹ್ಮದೇವರೇ ಹಾಕಿರುವಂಥ ಮರ ಇಲ್ಲಿ ಇದೆ. ಕಾಶಿಯಲ್ಲಿ ವಿಷ್ಣುಪಾದ ಇರೋ ಥರ ಇಲ್ಲಿ ರುದ್ರಪಾದ ಇದೆ. ಸ್ವಯಂ ಹನುಮಂತ ತಂದಿರುವ ಲಿಂಗ ಸಹ ಇದೆ. ಅಗಸ್ತ್ಯ ಮುನಿಗಳು ಸ್ಥಾಪನೆ ಮಾಡಿರುವ ಲಿಂಗ ಸಹ ಇಲ್ಲಿಯೇ ಇದೆ. ಇಲ್ಲಿ ಕಾವೇರಿ, ಕಪಿಲ, ಸ್ಫಟಿಕ ಮೂರು ನದಿಗಳು ಸೇರಿ ತ್ರಿವೇಣಿ ಸಂಗಮ ಆಗೋದ್ರಿಂದ ಇಲ್ಲಿ ಕುಂಭಮೇಳ ನಡೆಯುತ್ತೆ. ಕುಂಭಮೇಳ ಕುರಿತು Mysore ಜಿಲ್ಲಾಡಳಿತ ಸುತ್ತೂರು ಮಠದ ಶಿವರಾತ್ರಿ ದೇಶಿಕೇಂದ್ರ ಸ್ವಾಮೀಜಿ ಹಾಗೂ ಶ್ರೀ ನಿರ್ಮಲಾನಂದನಾಥ ಸ್ವಾಮೀಜಿ ಅವರ ಮಾರ್ಗದರ್ಶನವನ್ನು ಪಡೆದು ಫೆಬ್ರವರಿ ಹತ್ತರಿಂದ ಮೂರು ದಿನಗಳ ಕಾಲ ಟಿ ನರಸೀಪುರ ತಾಲೂಕಿನಲ್ಲಿ ಕುಂಭಮೇಳ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಲಾಗ್ತಿದೆ.
ಮೂರು ದಿನಗಳ ಕಾಲ ನಡೆಯೋ ಈ ಕುಂಭಮೇಳಕ್ಕೆ ಕರ್ನಾಟಕ ಮಾತ್ರ ಅಲ್ಲ, ಹೊರ ರಾಜ್ಯಗಳಿಂದಲೂ ಕೂಡ ಭಕ್ತರು, ಪ್ರವಾಸಿಗರು ಆಗಮಿಸ್ತಾರೆ. ಹಾಗಾಗಿ ಸಕಲ ಸೌಲಭ್ಯಗಳನ್ನು ಟಿ ನರಸೀಪುರ ಪಟ್ಟಣದಲ್ಲಿಯೇ ಕಲ್ಪಿಸಲು ತಯಾರಿ ಮಾಡಿಕೊಳ್ಳಲಾಗಿದೆ. Mysore ಜಿಲ್ಲೆಯ ಟಿ ನರಸೀಪುರವನ್ನು ದೇವಾಲಯಗಳ ಊರು ಅಂತಲೇ ಕರೀತಾರೆ. ತಿರುಮಕೂಡಲು ನರಸೀಪುರ ಟಿ ನರಸೀಪುರ ಅಂತಲೇ ಖ್ಯಾತಿ ಪಡೆದಿದೆ. ಇದು ಕರ್ನಾಟಕದಲ್ಲಿ ಹರಿಯೋ ಮೂರು ಪವಿತ್ರ ನದಿಗಳು ಸಂಗಮ ಆಗೋ ಜಾಗ. ಇದನ್ನು ದಕ್ಷಿಣ ಕಾಶಿ ಎಂದು ಕರೀತಾರೆ. ಕಾವೇರಿ, ಕಬಿನಿ ಮತ್ತು ಸ್ಫಟಿಕ ನದಿಗಳು ಈ ಸ್ಥಳದಲ್ಲಿ ಸಂಧಿಸುತ್ತೆ. ಇಲ್ಲಿ ಅನಾದಿ ಕಾಲದ ಗುಂಜ ನರಸಿಂಹಸ್ವಾಮಿ ದೇವಾಲಯ ಕೂಡ ಇದೆ. ಕಬಿನಿ ದಡದಲ್ಲಿರೋ ನರಸಿಂಹಸ್ವಾಮಿಯ ಕಾರಣದಿಂದ ಈ ಊರಿಗೆ ನರಸೀಪುರ ಅನ್ನೋ ಹೆಸರು ಬಂದಿದೆ. ಪವಿತ್ರ ಕಾಶಿಯಲ್ಲಿ ಗಂಗಾ, ಯಮುನಾ ಹಾಗೂ ಸರಸ್ವತಿ ನದಿಗಳು ಸಂಗಮವಾಗುವಂತೆ ಇಲ್ಲಿಯೂ ಮೂರು ಪವಿತ್ರ ನದಿಗಳು ಸಂಗಮವಾಗೋ ಕಾರಣ ಇದನ್ನು ದಕ್ಷಿಣ ಕಾಶಿ ಅಂತ ಕರೀಲಾಗತ್ತೆ. ತ್ರಿವೇಣಿ ಸಂಗಮ ಇರೋ ಟಿ ನರಸೀಪುರ ಪ್ರಸಿದ್ಧ ಯಾತ್ರಾ ಸ್ಥಳ ಆಗಿದೆ. ಈ ಜಾಗದಲ್ಲಿ ಪೌರಾಣಿಕವಾಗಿಯೂ ಬಹಳ ಮಹತ್ವವನ್ನು ಪಡೆದಿದೆ. ಮಾಘ ಶುದ್ಧ ಹುಣ್ಣಿಮೆಯಂದು ಮೂರು ವರ್ಷಗಳಿಗೊಮ್ಮೆ ಕುಂಭಮೇಳ ನಡೆಯುತ್ತೆ. ಈ ತ್ರಿವೇಣಿ ಸಂಗಮದಲ್ಲಿ ಪವಿತ್ರ ಸ್ನಾನ ಮಾಡಿ ಅಲ್ಲಿರೋ ಎಲ್ಲ ದೇವತೆಗಳ ದರ್ಶನ ಮಾಡಿದರೆ ಗಂಗೆಯಲ್ಲಿ ಸ್ನಾನ ಮಾಡಿ ಕಾಶಿ ವಿಶ್ವನಾಥನ ದರ್ಶನ ಮಾಡಿದಷ್ಟೇ ಪುಣ್ಯ ಲಭಿಸುತ್ತೆ ಅಂತ ಹೇಳಲಾಗತ್ತೆ. ತ್ರಿವೇಣಿ ಸಂಗಮವು ಮೈಸೂರಿನಿಂದ ಮೂವತ್ತು ಕಿಲೋಮೀಟರ್ ದೂರದಲ್ಲಿದೆ.
ತ್ರಿವೇಣಿ ಸಂಗಮದ ಬಳಿ ಒಂದು ಬೃಂದಾವನವಿದೆ. ಇದು ವ್ಯಾಸರಾಜ ಪೀಠದ ಶ್ರೀ ಶೇಷ ಚಂದ್ರಿಕಾಚಾರ್ಯರ ಬೃಂದಾವನ. ಇದನ್ನು ಹದಿನೈದನೇ ಶತಮಾನದಲ್ಲಿ ನಿರ್ಮಿಸಲಾಯಿತು. ಅಲ್ಲಿ ಅವರು ಸಮಾಧಿಯಾಗಿದ್ದಾರೆ. ಈ ಸಮಾಧಿಯು ಟಿಪ್ಪು ಸುಲ್ತಾನರ ಕಾಲದಲ್ಲಿ ನಿರ್ಮಿಸಲಾಗಿದೆ ಎಂದು ಇತಿಹಾಸ ಹೇಳುತ್ತೆ. ಈ ಸಮಾಧಿಯ ಉತ್ತರಕ್ಕೆ ಬ್ರಹ್ಮ ಅಶ್ವತ್ಥ ಮರವಿದ್ದು ಇಲ್ಲಿ ನಾಗ ಪ್ರತಿಷ್ಠೆ ಮಾಡಿಸುವುದು ವಿಶೇಷವಾಗಿದೆ. ಇಲ್ಲಿ ಅಗಸ್ತ್ಯೇಶ್ವರ ದೇವಾಲಯ ಕೂಡ ಇದ್ದು ಅಗಸ್ತ್ಯ ಮುನಿಗಳು ಈ ದೇವಾಲಯವನ್ನು ನಿರ್ಮಿಸಿದ್ರು ಎಂದು ಹೇಳಲಾಗತ್ತೆ. ಪೂರ್ಣಮಂಗಳ ಕಾಮಾಕ್ಷಿ ಅಮ್ಮನವರ ದೇಗುಲ ಕೂಡ ಇಲ್ಲಿದೆ. ಅಲ್ಲದೆ ಸುಬ್ರಹ್ಮಣ್ಯೇಶ್ವರ, ಗಣಪತಿ, ದಕ್ಷಿಣಾಮೂರ್ತಿ, ಬಲಮುರಿ ವಿನಾಯಕ, ಚಾಮುಂಡೇಶ್ವರಿ ಹೀಗೆ ಹಲವು ದೇವರುಗಳು ಈ ಪವಿತ್ರ ಸ್ಥಳದಲ್ಲಿ ನೆಲೆಯಾಗಿದ್ದಾರೆ. ತ್ರಿವೇಣಿ ಸಂಗಮ ಹಾಗೂ ಹಲವು ದೇವರುಗಳು ಈ ಊರಿನಲ್ಲಿ ನೆಲೆಯಾಗಿರೋ ಕಾರಣ ಇದೊಂದು ಪವಿತ್ರ ಸ್ಥಳ ಅಂತಲೇ ಹೇಳ್ಬಹುದು. ಬೆಂಗಳೂರು, Mysore ಸುತ್ತಲಿನ ಜನರು ಟಿ ನರಸೀಪುರಕ್ಕೆ ಒಂದು ದಿನದಲ್ಲಿ ಹೋಗಿ ಬರಬಹುದು. ಬೆಂಗಳೂರಿಂದ ಈ ಜಾಗಕ್ಕೆ ಸುಮಾರು ನೂರ ಐವತ್ತು ಕಿಲೋಮೀಟರ್ ದೂರದಲ್ಲಿದೆ. ಬೆಂಗಳೂರಿಂದ Mysore ಗೆ ಬಸ್ಸು ಅಥವಾ ರೈಲಿನ ಮೂಲಕ ಪ್ರಯಾಣ ಮಾಡಬಹುದು. ಅಲ್ಲಿಂದ ಟಿ ನರಸೀಪುರಕ್ಕೆ ಬೇರೆ ಬಸ್ ಹಿಡಿದು ಹೋಗಬಹುದು. ಹತ್ತನೇ ಫೆಬ್ರವರಿ ಸೋಮವಾರ ಬೆಳಗ್ಗೆ ಕಾಶಿ, ಬದ್ರಿನಾಥ್, ಕೇದಾರ್ನಾಥ್, ವಿಶ್ವನಾಥ ದೇವಾಲಯದಿಂದ ಋಷಿಮುನಿಗಳು, ಸಾಧು ಸಂತರು, ಮಠಾಧಿಪತಿಗಳು ಇವರೆಲ್ಲರ ಆಗಮನದಿಂದ ಪೂಜೆಯನ್ನು ಪ್ರಾರಂಭಿಸಲಾಗುತ್ತೆ. ಹಾಗೆಯೇ ಪೂರ್ಣ Kumbh ಕಳಸಗಳ ಸ್ಥಾಪನೆ ಮಾಡಿ ಪೂಜೆ, ಹೋಮ ಹವನಗಳನ್ನು ಕೂಡ ನಡೆಸಲಾಗುತ್ತೆ. ಕುಂಭಮೇಳಕ್ಕೆ ಆಗಮಿಸುವ ಪ್ರವಾಸಿಗರಿಗೆ ಮೂರು ದಿನವೂ ದಿನದ ಇಪ್ಪತ್ನಾಲ್ಕು ಗಂಟೆ ಉಚಿತ ಊಟದ ವ್ಯವಸ್ಥೆ ಹಾಗೂ ವಿಶ್ರಾಂತಿ ಪಡೆಯಲು ಕುಟೀರದ ವ್ಯವಸ್ಥೆ ಕೂಡ ಮಾಡಲಾಗಿದೆ. ಸರ್ವರಿಗೂ ಸುಸ್ವಾಗತ. ನೀವು ಬನ್ನಿ, ನಿಮ್ಮವರನ್ನು ಕರೆತನ್ನಿ. ಈ ಬಾರಿ ದಕ್ಷಿಣ ಭಾರತದ ಮಹಾಕುಂಭಮೇಳವನ್ನು ಯಶಸ್ವಿಗೊಳಿಸೋಣ.